ಇವತ್ತು ನಾನು ಅಮಟೆಕಾಯಿ ಹಿಂಡಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ಮಾವಿನಕಾಯಲ್ಲಿ ಜಾಸ್ತಿ ಮಾಡೋದು, ಗಂಜಿ ಊಟಕ್ಕೆ ಭಾರಿ ಚೆನ್ನಾಗಿರುತ್ತೆ, ಅಥವಾ ಉಪ್ಪಿನಕಾಯಿ ಥರ ನಂಚ್ಕೊಳ್ಳಬಹುದು. ಅದನ್ನು ನಾನಿವತ್ತು ಅಮಟೆಕಾಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಅಮಟೆಕಾಯಿ ಹಿಂಡಿಗೆ ಏನೇನು ಬೇಕು ಅಂತ ಹೇಳ್ತೀನಿ. ಉಪ್ಪು, ಮೆಣಸು, ಜೀರಿಗೆ ಮೆಣಸು, ಅಮಟೆಕಾಯಿ ಒಂದು 7-8 ತೊಗೊಂಡಿದ್ದೀನಿ. ಹಿಂಗೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಒಂದು ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಅಮಟೆಕಾಯಿ ಎಷ್ಟು ತೊಗೊಳ್ತೀವೋ ಅದರ ಮೇಲೆ ಅಳತೆ ಮೆಣಸು ಮತ್ತು ಸಾಸಿವೆನ ತೊಗೊಳ್ಬೇಕು. ಅಮಟೆಕಾಯಿ ಹುಳಿ ಇರೋದ್ರಿಂದ ಖಾರ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ನಾನು ಜೀರಿಗೆ ಮೆಣಸು ಉಪಯೋಗಿಸ್ತಾ ಇದ್ದೀನಿ. ಜೀರಿಗೆ ಮೆಣಸು ಇಲ್ಲ ಅಂದರೆ ಖಾರದ ಮೆಣಸನ್ನು ಸ್ವಲ್ಪ ಜಾಸ್ತಿ ತೊಗೊಳ್ಬೇಕು. ನಾನು ಜೀರಿಗೆ ಮೆಣಸು ಇರೋದ್ರಿಂದ ಜೀರಿಗೆ ಮೆಣಸು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಒಣಮೆಣಸು ಒಂದು 4 ತೊಗೊಂಡಿದ್ದೀನಿ ಅಷ್ಟೇ. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಬಾಣಲಿ ತಗೊಂಡು ಉಪ್ಪು ಹುರ್ಕೊಳ್ತೀನಿ. ಉಪ್ಪು ಚೆನ್ನಾಗಿ ಹುರ್ಕೊಳ್ಬೇಕು. ನಾನು ಊಟದ ಸ್ಪೂನಲ್ಲಿ 2 ಸ್ಪೂನಷ್ಟು ಉಪ್ಪು ತಗೊಂಡಿದ್ದೀನಿ. ಅಷ್ಟು ಅಮಟೆಕಾಯಿಗೆ ಇಷ್ಟು ಬೇಕಾಗುತ್ತೆ ಉಪ್ಪು. ಉಪ್ಪು ಹುಳಿ ಖಾರ ಕರೆಕ್ಟಾಗಿರ್ಬೇಕಿದು. ಇದಕ್ಕೆ ನೀರು ಮುಟ್ಸ್ಬಾರ್ದು, ಹಾಗಾಗಿ ಉಪ್ಪು ಹುರ್ಕೊಳ್ತಾ ಇರೋದು. ಸಾಕು, ಇದು ಉಪ್ಪು ಹುರಿದಿದ್ದು. ಉಪ್ಪು ಡ್ರೈ ಆಗಿದೆ. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಈ ಥರ ಪುಡಿ ಪುಡಿ ಆದರೆ ಸಾಕಾಗುತ್ತೆ. ಕಾಯಿಯನ್ನು ಸಿಪ್ಪೆ ತೆಕ್ಕೊಳ್ಬೇಕು. ಅಮಟೆಕಾಯನ್ನು ಚೆನ್ನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಒಣಗಿರಬೇಕು, ನೀರಿನ ಅಂಶ ಇರಬಾರ್ದು. ಇದು ಸ್ವಲ್ಪ ಬೆಳೆದು ಹೋಗಿದೆ. ಇದರಲ್ಲಿ ಹೀಗೆ ಸಿಪ್ಪೆ ಎಲ್ಲ ತೆಕ್ಕೊಳ್ಬೇಕು. ಸ್ವಲ್ಪ ಚಿಗುರು ಚಿಗುರು ಇದ್ದರೆ ಸಿಪ್ಪೆ ಇನ್ನೊಂದು ಸ್ವಲ್ಪ ದಪ್ಪಕ್ಕೆ ತೆಗಿ ಬರುತ್ತೆ. ಆವಾಗ ಹಿಂಡಿ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ಸಾಕು, ಅಮಟೆಕಾಯಿ ಎಲ್ಲ ಕಿತ್ಕೊಂಡಾಯಿತು. ಗೊರಟು ಬೇರೆ ಸಿಪ್ಪೆ ಬೇರೆ ಮಾಡಿದ್ದೀನಿ. ಮಿಕ್ಸರ್ ಜಾರನ್ನು ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಕೊಳ್ಬೇಕು, ನೀರಿನ ಅಂಶ ಇರಬಾರ್ದು. ಈಗ ರುಬ್ಲಿಕ್ಕೆ ಹಾಕ್ಕೊಳ್ತೀನಿ. ಮೆಣಸು ಹಾಕ್ಕೊಳ್ತೀನಿ. ಇದು ಅಮಟೆಕಾಯನ್ನು ಹಾಕ್ಕೊಳ್ತೀನಿ. ಇಂಗು, ಸಾಸಿವೆ 1 ಸ್ಪೂನಷ್ಟು ಸಾಸಿವೆ ಇದೆ, ಇದು ಹಾಕ್ಕೊಳ್ತೀನಿ. ಉಪ್ಪು ಹುರಿದಿದ್ನಲ್ಲ ಅದನ್ನು ಹಾಕ್ಕೊಳ್ತೀನಿ. ಎಲ್ಲದು ಸೇರಿಸಿ ತರಿ ತರಿಯಾಗಿ ರುಬ್ಕೊಳ್ಬೇಕು.
ಹೀಗೆ ತರಿ ತರಿ ಆದರೆ ಸಾಕಾಗುತ್ತೆ. ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ತೀನಿ. ಇದು ಅನ್ನ ಕಲಿಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ಅಥವಾ ಉಪ್ಪಿನಕಾಯಿ ಥರನೂ ಯೂಸ್ ಮಾಡ್ಬೋದು. ತುಂಬ ಟೇಸ್ಟಾಗಿರುತ್ತೆ. ಇಂಗು ಚೆನ್ನಾಗಿ ಹಾಕ್ಬಿಟ್ರೆ ಇಂಗಿನ ಪರಿಮಳ, ಅಮಟೆಕಾಯಿ ಪರಿಮಳ ಎಲ್ಲ ಸೇರಿ ಟೇಸ್ಟಾಗಿರುತ್ತೆ. ಉಪ್ಪು ಹುಳಿ ಖಾರ ಹದವಾಗಿ ಹಾಕಬೇಕು. ಇದು ನೀರು ಮುಟ್ಸದೇ ಇರೋದ್ರಿಂದ ಒಂದು 15 ದಿನ ಆದರೂ ಹಾಳಾಗೋದಿಲ್ಲ. ಇದಕ್ಕೆ ಒಗ್ಗರಣೆ ಏನು ಬೇಕಾಗಲ್ಲ. ಬೇಕಿದ್ದರೆ ಇಂಗಿಂದು ಅಥವಾ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಕೊಳ್ಬೋದು. ಜಾಸ್ತಿ ಕ್ವಾಂಟಿಟಿಲಿ ಮಾಡಿಕೊಂಡಾಗ ಅವಾಗವಾಗ ಸ್ವಲ್ಪ ಸ್ವಲ್ಪನೇ ತೆಗೆದು ಇಂಗು ಅಥವಾ ಬೆಳ್ಳುಳ್ಳಿಲೇ ಒಗ್ಗರಣೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮಾಡಿ ಒಂದೆರಡು ದಿನ ಖಾಲಿ ಮಾಡ್ತೀವಿ ಅಂದರೆ ಒಗ್ಗರಣೆ ಏನು ಬೇಕಾಗಲ್ಲ, ಹಾಗೇ ಯೂಸ್ ಮಾಡ್ಬೋದು. ಇದನ್ನು ಮಾಡುವಾಗ ಒಂಚೂರು ನೀರು ಮುಟ್ಸಬಾರ್ದು. ನೀರು ಮುಟ್ಸದೇ ಇದ್ದರೆ ಹೊರಗಡೆ ಇಟ್ಟರು ಒಂದು 8 ದಿನ ಹಾಳಾಗ್ದೇ ಇರುತ್ತೆ. ಅದೇ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ತಿಂಗಳವರೆಗೂ ಇರುತ್ತೆ. ಇದನ್ನು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಕಲ್ಸ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ತೆಂಗಿನೆಣ್ಣೆ ಹಾಕ್ಕೊಂಡು, ಖಾರ ಜಾಸ್ತಿ ಬೇಡದೇ ಇದ್ದವರು ತೆಂಗಿನೆಣ್ಣೆ ಹಾಕ್ಕೊಂಡು ಕಲ್ಸ್ಕೊಂಡು ತಿನ್ಬೋದು. ಖಾರ ಇಷ್ಟ ಆದವರು ಹಾಗೆ ತಿನ್ಬೋದು. ತುಂಬ ಟೇಸ್ಟಾಗಿರುತ್ತೆ. ನಾನು ಹಳೆ ವಿಡಿಯೋಗಳಲ್ಲಿ ಅಮಟೆಕಾಯಿ ಹುಳಿ, ಪಲ್ಯ ಹಾಗೂ ಗೊಜ್ಜು ಮಾಡೋದನ್ನು ಹೇಗೆ ಅಂತ ತೋರಿಸಿದ್ದೀನಿ. ಇವತ್ತು ನಾನು ಅಮಟೆಕಾಯಿಯಿಂದ ಹಿಂಡಿ ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಅಮಟೆಕಾಯಿ ಹಿಂಡಿ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕು, ಶೇರು, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.